ಮಡಕೆಯ ಮಾಡುವರೆ ಮಣ್ಣೆ ಮೊದಲು, ತೊಡುಗೆಯ ಮಾಡುವರೆ ಹೊನ್ನೆ ಮೊದಲು, ಶಿವಪಥವನ್ನರಿವಡೆ ಗುರುಪಥವೇ ಮೊದಲು, ಕೂಡಲ ಸಂಗಮ ದೇವರ ನರಿವಡೆ ಶರಣರ ಸಂಘವೇ ಮೊದಲು. ಬಸವಾದಿ ಪ್ರಮಥರನ್ನ ಪೂಜ್ಯ ಗುರುದೇವರನ್ನ ತನ್ಮನದಲ್ಲಿ ಭಕ್ತಿಯಿಂದ ಸ್ಮರಣೆಗೈದು ಶಿವಸಿದ್ದೇಶ್ವರ ಸ್ವಾಮಿಗಳಲ್ಲಿ ಹಾಗೂ ಉಳಿದ ಎಲ್ಲ ಶ್ರೀಗಳಲ್ಲಿ ಶರಣ ಸಮರ್ಪಿಸಿ ಇವತ್ತಿನ ಈ ಶಿವತತ್ವ ಚಿಂತನಾಗೋಷ್ಠಿಯಲ್ಲಿ ಬಿಬ್ಬಿ ಬಾಚಯ್ಯನವರನ್ನ ಕುರಿತು ಅತ್ಯಂತ ಅರ್ಥಪೂರ್ಣವಾಗಿ ಮತ್ತು ವಿಸ್ತಾರವಾಗಿ ವಿಚಾರಗಳನ್ನು ತಿಳಿಯಪಡಿಸಿದಂತಹ ಅನುಭಾವಿಗಳಾದ ಶರಣ ಸಾಹಿತ್ಯ ಪರಿಷತ್ತಿನ ತಿಪಟೂರು ಘಟಕದ ಅಧ್ಯಕ್ಷರಾದ ಶ್ರೀ ಪರಮೇಶ್ವರಪ್ಪನವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಎಲ್ಲ ಅನುಭಾವಿಗಳೇ, ಮಾತೆಯರೇ, ಎಲ್ಲ ಆತ್ಮೀಯ ಪ್ರೀತಿಯ ಮಕ್ಕಳೇ, ಪ್ರತಿ ತಿಂಗಳು ಕೂಡ ಈ ಹುಣ್ಣಿಮೆಯ ದಿವಸ ಅನುಭವದ ಚಿಂತನೆಯ ಮಾತುಗಳನ್ನು ಕೇಳುವಂತಹ ಅವಕಾಶ ನಿಮ್ಮೆಲ್ಲರಿಗೂ ಲಭ್ಯ ಆಗಿದೆ. ನಾನು ಕಳೆದ ಎರಡು ಗೋಷ್ಠಿಗೆ ಬರೋದಕ್ಕೆ ಆಗಲಿಲ್ಲ. ಇವತ್ತು ಬರಬೇಕು ಸರಿಯಾಗಿ ವೇಳೆಗೆ ಅಂದರೆ ಬರೋಕ್ಕಾಗಲಿಲ್ಲ. ನಮ್ಮ ಸ್ವಾಮಿಗಳಿಗೆ ಒಳ್ಳೆಯ ಅವಕಾಶ ಲಭ್ಯ ಆಗಿದೆ, ಪುಣ್ಯ ಅವ್ರಿಗೆ. ಏಕೆಂದರೆ ನಮಗೆ ಎಂಥ ಅವಕಾಶನೂ ಸಿ ಲಭ್ಯ ಆಗಿಲ್ಲ, ಎಂಥ ವ್ಯವಸ್ಥೆನೂ ಸಿಗ್ತಿರ್ಲಿಲ್ಲ. ಅವರು ಒಳ್ಳೆ ಸ್ವಾಮಿಗಳಿಗೆಲ್ಲ ಚಿಂತನೆ ಮಾಡೋದಕ್ಕೆ ಒಳ್ಳೆ ಅವಕಾಶ ಇರುವಂತಹದ್ದು, ಅದು ಅವರಿಗೆ ಬಹಳ ಉಪ ಉಪಯೋಗ ಕೂಡ ಆಗುವಂತಹದ್ದು. ಶರಣರ ಸಂಕುಲದಲ್ಲಿ ನಮಗೆ ಬಹುತೇಕ ಪರಿಚಯ ಅಂದರೆ ಬಸವಣ್ಣ, ಚನ್ನಬಸವಣ್ಣ, ಅಲ್ಲಮಪ್ರಭು, ಅಕ್ಕ ಮಹಾದೇವಿ, ಸಿದ್ದರಾಮೇಶ್ವರ. ಈಗ ಅಮಕೆ ಹೋದರೆ ಆಯ್ದಕ್ಕಿ ಲಕ್ಕಮ್ಮಂದು ಅಥವಾ ಮೊಳಗೆ ಮಾರ ಎಂದೋ ನುಲಿಯ ಚಂದ ಎಂದೋ ಈ ಕಥೆಗಳೆಲ್ಲ ನಮಗೆ ಗೊತ್ತು. ಆದರೆ ಇಂತಹ ನೂರಾರು ಶರಣ ಶರಣೆಯರು ನಮಗೆ ಇನ್ನೂ ಪರಿಚಯ ಆಗದೇ ಇರುವಂಥ ಸ್ಥಿತಿ ಇವತ್ತೂ ಇರುವಂತಹದ್ದು. ನನಗೆ ಹೇಳಬೇಕು ನಿಜವಾಗೂ ಅಂದರೆ, ಇವತ್ತೇ ನಾನು ಬಿಬ್ಬಿ ಬಾಚಯ್ಯನವರ ಬಗ್ಗೆ ಕೇಳಿರುವಂಥದ್ದು. ನೀವು ಎಷ್ಟು ಜನ ಕೇಳಿದಿರೋ ಗೊತ್ತಿಲ್ಲ, ಅವರ ವಚನಾಂಕಿತ ಕೇಳಿದ್ದು ಇವತ್ತೇ ಮೊದಲು ನಾನು. ಅವರು ಏಣಾಂಕದರ ಸೋಮೇಶ್ವರ ಅನ್ನುವಂತಹ ವಚನದ ಅಂಕಿತವನ್ನು ಕೇಳಿರುವಂತಹದ್ದು, ಅವರ ವಚನಗಳನ್ನು ಕೂಡ ನಾನು ಓದಿಲ್ಲ. ಹಾಗೆ ಇವತ್ತು ಇನ್ನೂ ಕೂಡ ಇಂಥ ಶರಣ ಶರಣೀಯರು ಎಷ್ಟು ಜನ ಇದ್ದಾರೋ ಗೊತ್ತೇ ಇಲ್ಲ ನಮಗೆ. ಹಾಗೆ ಪರಿಚಿತವಲ್ಲದ, ಯಾರೂ ಹೆಚ್ಚು ಅಧ್ಯಯನ ಮಾಡದೇ ಇರುವಂತಹ ಒಬ್ಬ ಅನುಭಾವಿ ಶರಣರಾಗಿರುವಂತಹ ಬಿಬ್ಬಿ ಬಾಚಯ್ಯನವರನ್ನ ಕುರಿತು ಪರಮೇಶ್ವರನವರು ಬಹಳ ವಿಸ್ತಾರವಾಗಿ ಮಾತನ್ನು ತಿಳಿಸಿದ್ದಾರೆ. ಅವರ ಐತಿಹಾಸಿಕವಾದ, ಸಾಮಾಜಿಕವಾದಂತಹ ಅನುಭವದ ಎಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ಮುಟ್ಟಿರುವಂತಹ ಎಲ್ಲ ಶರಣರ ಹಿಂದೆ ಒಂದು ಸರ್ವನಾಮದಂತೆ ಅವರಿಗೆ ಒಂದು ವಿಶೇಷ ಗುಣಗಳಿವೆ. ಬಸವಣ್ಣನವರ ಭಕ್ತಿ ಭಂಡಾರಿ ಬಸವಣ್ಣ ಅಂತ ಹೇಳ್ತೀವಿ. ಹಾಗೆ ಚನ್ನಬಸವಣ್ಣನವರನ್ನ ಷಟ್ಸ್ಥಳ ಜ್ಞಾನಿ ಅಂತೇಳಿ ಕರೆದು ಅದನ್ನು ಕರೀತಾರೆ. ಶಿವಯೋಗಿ ಸಿದ್ದರಾಮೇಶ್ವರ ಅಂತ ಕರೀತಾರೆ. ವೈರಾಗ್ಯ ನಿಧಿ ಅಕ್ಕಮಹಾದೇವಿ ಅಂತ ಕರೀತಾರೆ. ಹೀಗೆ ಎಲ್ಲರ ಹಿಂದೆ ಒಂದೊಂದು ಹೆಸರನ್ನಾಗೆ ಅವರ ಅನುಭವದ ಹೆಸರನ್ನು ಒದಗಿಸ್ಕೊಂಡಿದೆ. ಹಾಗೆ ಬಿಬ್ಬಿ ಬಾಚಯ್ಯನವ್ರಿಗೆ ಏನಪ್ಪಾ ಅಂದ್ರೆ ಪ್ರಸಾದಿ ಬಿಬ್ಬಿ ಬಾಚಯ್ಯ ಅಂತ, ಪ್ರಸಾದದ ಪ್ರಸಾದಿಯ ಪ್ರಸಾದಿ ಬಿಬ್ಬಿ ಬಾಚಯ್ಯ ಅಂತ ಅವರ ಹೆಸರು ಸೇರಿಕೊಂಡಿರುವಂತಹ. ಅಂದ್ರೆ ಆ ಕಾಲದಲ್ಲೇ ಪ್ರಸಾದಕ್ಕೆ ಎಷ್ಟು ಮಹತ್ವವನ್ನು ಕೊಟ್ಟಿದ್ರು ಅನ್ನೋದಕ್ಕೆ ಬಿಬ್ಬಿ ಬಾಚಯ್ಯನವರೇ ಇವತ್ತು ನಮಗೆ ಆದರ್ಶ ಆಗಿರುವಂತಹ. ಪ್ರಸಾದ ಎಷ್ಟು ಶ್ರೇಷ್ಠ ಅನ್ನುವಂತಹದ್ದನ್ನು ಕೂಡ ಜಗತ್ತಿಗೆ ಸಾರಿದಂತಹವರು ಬಿಬ್ಬಿ ಬಾಚಯ್ಯನವರು. ಆ ಕೂಡಲ ಸಂಗನ ಶರಣರ ಒಲಿಸ ಬಂದ ಪ್ರಸಾದ ಕಾಯವ ಕೆಡಿಸಲಾಗದು ಅನ್ನುವ ಮಾತನ್ನ ಬಸವಣ್ಣವರು ಹೇಳ್ತಾರೆ ಒಂದು ಕಡೆ. ಅಂದ್ರೆ ಅಂತಹ ಪ್ರಸಾದ ಕಾಯರಾಗಿ ಪ್ರಸಾದ ತತ್ವವನ್ನು ಜಗತ್ತಿಗೆ ಪಸರಿಸಿದಂತಹ ಅವರು ಬಿಬ್ಬಿ ಬಾಚಯ್ಯನವರು. ಅವರ ಒಂದು ವಚನವನ್ನ ಈಗ ಅವರು ಇಲ್ಲಿ ಉಲ್ಲೇಖವನ್ನು ಮಾಡಿದ್ರು. ಹುತ್ತದೊಳಗಣ ಹಾವು, ಮಡುವಿನೊಳಗಣ ಮತ್ಸ್ಯವು, ಮಹಾಕಾನನದ ವಾನರನ ಹಿಡಿಯ ಪರಿಯೆನ್ನೆಂತು ಅಂತ ಹೇಳಿ ಅದರ ಬಗ್ಗೆ ವಿವರಣೆಯನ್ನ ಮಾಡಿದ್ರು ನಿಮಗೆ. ಈ ಮೂರೂ ಕೂಡ ಯಾವುದಕ್ಕೆ ಹೋಲಿಕೆ ಮಾಡಿದಾರಪ್ಪ ಶರಣರು ಅಂದ್ರೆ ಮನಸ್ಸಿಗೆ ಹೋಲಿಕೆ ಮಾಡಿದ್ದಾರೆ ನಿಮಗೆ. ಸರ್ಪನನ್ನೂ ಮನಸ್ಸಿಗೆ ಹೋಲಿಕೆ ಮಾಡಿದ್ದಾರೆ, ಮೀನನ್ನೂ ಕೂಡ ಮನಸ್ಸಿಗೆ ಹೋಲಿಕೆ ಮಾಡಿದ್ದಾರೆ, ಕಪಿಯನ್ನು ಕೂಡ ಮನಸ್ಸಿಗೆ ಹೋಲಿಕೆ ಮಾಡಿರುವಂತಹದ್ದು. ಬಿಬ್ಬಿ ಬಾಚಯ್ಯನವರು ಈ ಮೂರೂ ರೂಪಕಗಳ ಮೂಲಕ ಮನಸ್ಸನ್ನು ಹೇಗೆ ಕಟ್ಟ ಹಾಕಬೇಕು, ಮನಸ್ಸನ್ನು ಹೇಗೆ ಹತೋಟಿಗೆ ತಂದುಕೊಳ್ಬೇಕು ಅನ್ನುವಂತಹ ವಿಚಾರವನ್ನು ಕುರಿತು ಬಹಳ ಒಳ್ಳೆಯ ವಚನದಲ್ಲಿ ಅವರು ಇವತ್ತು ಪ್ರಸ್ತಾಪವನ್ನು ಮಾಡಿರುವಂತಹ ಅವರು. ಇವತ್ತು ಏನೆಲ್ಲ ಹಿಡಿಬೋದು, ಆದರೆ ಮನಸ್ಸನ್ನು ಹಿಡಿಯೋದು ತುಂಬ ಕಠಿಣ ನಿಮಗೆ. ಅದಕ್ಕೆ ಹಿಡಿಬೇಕು ಅಂತಂದರೆ ಒಂದೊಂದೇ ಹಂತ ಹಂತವಾಗಿ ಅದು ಸಾಧನೆಯ ಮೂಲಕ ಅದನ್ನು ನಾವು ಸಾಧಿಸಬೇಕಾಗಿರುವಂತಹದ್ದು. ಯಾರೂ ಕೂಡ ನಾವು ಮನಸ್ಸಿನ ಹಿಡಿದೆ ಅಂತ ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಅದನ್ನು ಯಾರಪ್ಪ ಅಂದರೆ ಮನಸ್ಸನ್ನು ಗೆದ್ದವನು ಜಗತ್ತನ್ನು ಗೆದ್ದ ಹಾಗೆ ಅಂತ ಹೇಳ್ತಾರೆ. ಮನಸ್ಸನ್ನು ಗೆಲ್ಲುವಂತಹದ್ದು ಅಷ್ಟು ಸುಲಭ ಅಲ್ಲ. ಆದರೆ ಮನಸ್ಸನ್ನು ಗೆಲ್ಲುವಂತಹದ್ದಕ್ಕೆ ಅನೇಕ ಮಾರ್ಗಗಳು ಕೂಡ ನಮಗೆ ಇರುವಂತಹದ್ದು. ಇವತ್ತು ಮನವ ಕೊಟ್ಟು ಲಿಂಗವ ಪೂಜಿಸಬೇಕು ಅನ್ನುವಂತಹ ಮಾತನ್ನೇ ಹೇಳ್ತಾರೆ. ನೀವೇನೆಲ್ಲ ಕೊಟ್ಟು ಪೂಜಿಸುವುದಕ್ಕಿಂತಲೂ ಕೂಡ ಮನವ ಕೊಟ್ಟು ಲಿಂಗವ ಪೂಜಿಸಬೇಕು ಅಂದರೆ ಲಿಂಗವೆಂಬ ಗೊತ್ತಿನಲ್ಲಿ ಈ ಮನವೆಂಬ ಕಪಿಯನ್ನು ಕಟ್ಟಬೇಕು ನಾವು ಅನ್ನುವಂತಹ ಮಾತನ್ನು ಬಹಳ ಸರಳವಾಗಿ ಹೇಳಿರುವಂತಹ ಅವರು. ಅಂತಹ ಬಿಬ್ಬಿ ಬಾಚಯ್ಯನವರನ್ನು ಕುರಿತು ಆ ಪರಮೇಶ್ವರನವರು ಅನೇಕ ವಿಚಾರಗಳನ್ನು ನಿಮಗೆ ತಿಳಿಸಿರುವಂತಹ ಅವರು. ವಿಶೇಷವಾಗಿ ನಮ್ಮ ಸ್ವಾಮಿಗಳು ಪ್ರತಿ ದಿವಸವೂ ಪ್ರತಿ ತಿಂಗಳು ಕೂಡ ಈ ಅಷ್ಟಾವರಣದ ವಿಚಾರಗಳನ್ನು ನಿಮಗೆ ಪ್ರಸ್ತಾಪ ಮಾಡಿ ಇವತ್ತು ವಿಭೂತಿಯ ವಿಚಾರವನ್ನು ನಿಮಗೆ ವಿಸ್ತಾರವಾಗಿ ತಿಳಿಸಿದ್ದಾರೆ. ಆ ವಿಭೂತಿ ತಾತ್ವಿಕವಾಗಿಯೂ ಇದೆ, ಬೇರೆ ವಿಚಾರದಲ್ಲೂ ಕೊಡ್ತಾರೆ. ವಿಭೂತಿ ಪುರುಷರು ಅಂತ ಕರೀತಾರೆ ನಿಮಗೆ.
ಈಗ ಅನೇಕ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ವಿಭೂತಿ ಪುರುಷರು ಅಂದರೆ, ಅಂದರೆ ವಿಭೂತಿ ಅಂದರೆ ಭೂತಿ ಅಂದರೆ ಇರುವಂತಹದ್ದು, ವಿಭೂ ವಿಭೂತಿ ಅಂದರೆ ವಿಶೇಷವಾಗಿ ಆಗಿರುವಂಥದ್ದನ್ನೇ ವಿಭೂತಿ ಅಂತ ಕರೀತಾರೆ. ಭೂತಿ ಅಂದರೆ ಸಾಮಾನ್ಯವಾಗಿ ನಾವೆಲ್ಲ ವಿ ವಿ ಸೇರ್ಕೊಂಡ್ರೆ ಅದಕ್ಕೊಂದು ವಿಭೂತಿ ಅಂದರೆ ವಿಶೇಷವಾಗಿ ಆಗಿರುವಂಥ ವ್ಯಕ್ತಿತ್ವವಾಗಿ ತಾತ್ವಿಕವಾಗಿ ಅದನ್ನು ಬೇರೆ ಅರ್ಥ ನೋಡಿ ತಾತ್ವಿಕವಾಗಿ ನೋಡಿದಾಗ ನಾವೆಲ್ಲ ಧರಿಸುವಂತಹ ಭಸ್ಮವನ್ನೇ ವಿಭೂತಿ ಅಂತೇಳಿ ಕರೆದಿರುವಂತಹ ಅವರು. ಹಾಗೆ ವಿಭೂತಿಯ ಅನೇಕ ವಿಧಗಳನ್ನು ಅವರು ತಿಳಿಸಿರುವಂತಹ ಅವರು. ಇಲ್ಲಿ ನಾಗಲೋಟಿ ಮಠರವರ ಒಂದು ಪ್ರಸ್ತಾಪವನ್ನು ಬಹುಶಃ ಒಬ್ಬರು ಮಾಡಿದ್ರು. ನಾಗಲೋಟಿ ಮಠರು ಕೂಡ ಅವರು ಇಡೀ ಜೀವನ ಪರ್ಯಂತ ಭಸ್ಮದಲ್ಲೇ ಇರ್ತಿದ್ರು. ಅವರು ಕಾಲೇಜ್ಗೆ ಹೋಗಲಿ, ಅವರು professor, principal in medical college, ಅವರು ದೊಡ್ಡ ವೈದ್ಯರಾಗಿದ್ದಂತಹ ಅವರು. ಅವರು ಎಲ್ಲೇ ಹೋಗಲಿ, ವಿದೇಶಕ್ಕೆ ಹೋಗಲಿ, ಎಲ್ಲೇ ಹೋಗಲಿ, ಆ ಇವರಿದ್ದ ಹೆಸರು ಹೇಳಿದ್ರಲ್ಲ ಈಗ ಬಿ ಡಿ ಜತ್ತಿಯವರಿಗಿಂತಲೂ ಮುಂದೆ ಒಂದು ಹೆಚ್ಚು ಹೆಚ್ಚಿನದಾಗಿ ಅವರು ಆ ರೀತಿಯಲ್ಲಿ ಆ ಆಚಾರವನ್ನು ಇಟ್ಕೊಂಡು ಭಸ್ಮಧಾರಣೆಯನ್ನು ಮಾಡ್ಕೊಳ್ತಾ ಇದ್ರು. ಅವರು ಭಸ್ಮಧಾರಣೆಯನ್ನು ಹೇಗೆ ಮಾಡ್ಕೊಳ್ಬೇಕು ಅನ್ನುವಂಥ ವಿಚಾರವನ್ನು ಬಹಳ ಸರಳವಾಗಿ ಅವ್ರು ಹೇಳ್ತಾ ಇದ್ರು. ನಾವು ಕೆಳಗಡೆಯಿಂದ ಭಸ್ಮಧಾರಣೆ ಮಾಡಬಾರ್ದು, ಮೇಲಿಂದ ಭಸ್ಮಧಾರಣೆಯನ್ನು ಮಾಡ್ಕೊಳ್ಬೇಕು. ಮೇಲಿಂದ ಭಸ್ಮಧಾರಣೆಯನ್ನು ಮಾಡಿಕೊಂಡ್ರೆ ಅದರಲ್ಲಿ ಉದುರುವಂತಹ ಕಣ ರಜ ಇದೆಯಲ್ಲ, ನಮ್ಮ ಮೈಗೆ ಅದೆಲ್ಲವೂ ಸೋಕಬೇಕು ಅಂತ ಹೇಳಿ ಅವರು ಮೇಲಿಂದ ಕೆಳಗೆ ನಾವು ಭಸ್ಮಧಾರಣೆ ಮಾಡಿಕೊಳ್ಳುವ ಕ್ರಮವನ್ನು ಅವ್ರು ಹೇಳ್ಕೊಂಡು ಬರ್ತಾ ಇದ್ರು. ಹಾಗೆ ಇವತ್ತು ಭಸ್ಮಧಾರಣೆಯಿಂದ ಕೇವಲ ಅದು ಲಕ್ಷಣಿಕವಾಗಿ ನೋಡೋದಕ್ಕೆ ಚೆನ್ನಾಗಿ ಕಾಣ್ತೀವಿ ನಮಗೆ, ಆ ಕೂಡಲ ಹಣೆಗೆ ವಿಭೂತಿಯ ಶೃಂಗಾರಕ್ಕಾಗಿ ಅಷ್ಟೇ ಧರಿಸುವಂಥದ್ದಲ್ಲ, ಅದರ ಹಿಂದೆ ಬಹಳ ಒಂದು ವೈಜ್ಞಾನಿಕವಾಗಿ ಆಯುರ್ವೇದಿಯ ತತ್ವವೂ ಕೂಡ ಇರುವಂತಹದ್ದು. ಇದನ್ನು ತಯಾರು ಮಾಡುವಂಥದ್ದೇ ಒಂದು ಗೋವಿನ ಸಗಣಿಯ ಮೂಲಕ ತಯಾರು ಮಾಡುವಂತಹದ್ದು. ಇವತ್ತು ಗೋವಿನ ಪಂಚಾಮ್ ಪಂಚ ಪಂಚಾಮೃತ ಅಂತ ಕರೀತಾರೆ ನಿಮಗೆ. ಗೋವಿನಿಂದ ನಮಗೆ ಐದು ಅಮೃತಗಳು ಸಿಗ್ತಾವೆ ನಿಮಗೆ. ಹಾಲು, ಮೊಸರು, ತುಪ್ಪ, ಇದು ಸ ಗಂಜಲ ಮತ್ತು ಸಗಣಿ. ಅದರಲ್ಲಿ ಸಿಗುವಂತಹ ಎಲ್ಲವೂ ಕೂಡ ಪವಿತ್ರವಾಗಿರುವಂತಹದ್ದು. ಅಂತಹ ಸಗಣಿಯಿಂದ ತಯಾರು ಮಾಡಿದಂತಹದ್ದು ಇದು ಭಸ್ಮ ಅಂತೇಳಿ ಕರೆಸ್ಕೊಳ್ಳುವಂಥದ್ದು. ಅದನ್ನು ವಿಧ ವಿಧವಾಗಿ ತಯಾರು ಮಾಡಿ ಕಲ್ಪ ಅದೆಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಆದರೆ ಯಾವುದೇ ಇರಲಿ, ಭಸ್ಮ ನಮಗೆ ಮುಖ್ಯವಾಗಿರುವಂತಹದ್ದು. ಆ ಭಸ್ಮವನ್ನು ಧರಿಸುವುದರ ಮೂಲಕ ನಮಗೆ ನಮ್ಮ ಧರ್ಮದ ಒಂದು ಲಾಂಛನವೂ ನಮ್ಮ ಹಣೆಯ ಮೇಲಿರ್ತದೆ. ಅದರ ಜೊತೆಗೆ ನಮ್ಮ ಚರ್ಮದ ಆರೋಗ್ಯವನ್ನು ಕೂಡ ನಾವು ಕಾಪಾಡಿಕೊಳ್ಳೋದಕ್ಕೆ ಸಾಧ್ಯ ಆಗುವಂತಹದ್ದು. ಆ ಕಹಿ ಸೋರಿಯ ತಂದು ವಿಭೂತಿಯ ತುಂಬಿದರೆ ಅದೆಷ್ಟೋ ದಿವಸಗಳಿಗೆ ಸಿಹಿಯಪ್ಪದು ಅಂತ ಶರಣರು ಹೇಳ್ತಾರೆ. ಅವರು ಬಸವಣ್ಣವರೇ ಒಂದು ವಚನದಲ್ಲಿ ಹೇಳ್ತಾರೆ, ಇದನ್ನು ಒಂದು ಕಹಿ ಸೋರೆಯನ್ನು ತಂದುಬಿಟ್ಟು ಅದಕ್ಕೆ ವಿಭೂತಿಯನ್ನು ಪುಡಿಯನ್ನು ತುಂಬಿದ್ರೆ ಆ ಕಹಿ ಸೋರೆ ತನ್ನ ಕಹಿತನವನ್ನು ಬಿಟ್ಟು ಸಿಹಿತನವನ್ನು ಕೊಡ್ತದೆ ಎನ್ನುವಂತಹ ಮಾತನ್ನು ಬಸವಣ್ಣವರು ಒಂದು ವಚನದಲ್ಲಿ ಉಲ್ಲೇಖ ಮಾಡಿರುವಂತಹ ಅವರು. ಹಾಗೆ ಇವತ್ತು ಭಸ್ಮವನ್ನು ಹೇಗೆ ಧರಿಸಬೇಕು, ಭಸ್ಮವನ್ನು ಮಂತ್ರಸಹಿತವಾಗಿ ಧರಿಸಬೇಕು, ಮಂತ್ರವನ್ನು ಎಷ್ಟು ಸ್ಥಾನಗಳಲ್ಲಿ ಧರಿಸಬೇಕು, ಯಾರ್ಯಾರ್ಯಾಗನ ಧರಿಸಬೇಕು, ಎಷ್ಟೋ ಬಿಟ್ಬಿಡಿ ಅವೆಲ್ಲ ಬಿಡಿ, ಹಣೆಯಲ್ಲಿ ಭಸ್ಮವನ್ನು ಧರಿಸೋದನ್ನು ಕಲ್ತ್ಕೊಳ್ಳಿ ನೀವೆಲ್ಲರೂ ಕೂಡ. ಎಷ್ಟು ಬಿಟ್ಟರು ಯಾವುದನ್ನು ಧರಿಸದೇ ಹೋದರೂ ಭಸ್ಮವನ್ನು ಹಣೆಗೆ ಧರಿಸ್ಕೋತೇನೆ ಅನ್ನುವಂತಹ ಒಂದು ಆ ಸ್ಥಿರ ಸಂಕಲ್ಪ ನಿಮ್ಮದಾಗಬೇಕು ಯಾವಾಗಲೂ ಕೂಡ. ಅದು ಮಿಕ್ಕಿಂದು ನೀವು ಯಾರೋ ದೀಕ್ಷೆ ತಾಂಡವನೋ ದೀಕ್ಷೆ ತಾಂಡಿರೋನೋ ಎಲ್ಲೆಲ್ಲಿ ಬೇಕಾನೋ ಧರಿಸ್ಕೊಳ್ಳಿ, ಬೇಕಾದರೆ ಮೈ ತುಂಬ ಧರಿಸ್ಕೊಳ್ಳಿ. ಇವರು ಶ್ರೀಗಳವ್ರು ಹೇಳ್ತಾ ಇದ್ರು, ಮೂರು ಸತ್ವ ರಜಸ್ತಮ, ಬೇರೆ ಬೇರೆ ಎಲ್ಲ ವಿಚಾರ ಹೇಳ್ತಾ ಇದ್ರು. ಅರಮನೆ ಪಂಚಗವಿ ಸ್ವಾಮಿಗಳಿದ್ರು ಅವರು. ಅವರು ಭಸ್ಮನ ಮೂರೆಳೆ ಧರಿಸ್ತಾ ಇರಲಿಲ್ಲ, ತಿಕ್ಬಿಡ್ತಿದ್ರು ಪೂರ್ತಿ ಹಿಂಗೆ. ಅವ್ರ ಎಳೆನೇ ಕಾಣ್ತಾ ಇರಲಿಲ್ಲ ಅವ್ರಿಗೆ. ಅವ್ರು ಈಗಲೂ ಫೋಟೋ ನೋಡಬೇಕು, ಭಸ್ಮ ಪೂರ್ತಿ ಧರಿಸ್ತಾ ಇದ್ರು. ಅವ್ರು ಏನು ಹೇಳ್ತಿದ್ರು ಗೊತ್ತಾ, ಬ್ರಹ್ಮ ಬರ್ದಿರೋ ಒಂದು ನಿಕ್ಕಿನ ಅಳಿಸ್ತಾ ಇದ್ದೀನಪ್ಪ ನಾನು ಅಂತ ಹೇಳೋರಂತ. ಬ್ರಹ್ಮ ಬರ್ದಿರೋದ ಇದು ಲಿಖ ಇದೆಯಲ್ಲ ಅದನ್ನು ನಾನು ಅಳಿಸ್ತೀನಿ ಇದನ್ನು ಅಂತೇಳಿ ಆ ರೀತಿಯಲ್ಲಿ ಧರಿಸಿ ಅನುಭಾವಿಗಳವರು, ತುಂಬ ದೊಡ್ಡ ಅನುಭಾವಿಗಳಾಗಿದ್ದಂಥವ್ರು ಅರಮನೆ ಪಂಚಗವಿ ಗೌರಿಶಂಕರ ಮಹಾಸ್ವಾಮಿಗಳವರು. ಅಂತಹವರ ಮಾತುಗಳು ನಮಗೆ ಬೇಕಾಗಿರುವಂಥದ್ದು. ಇವತ್ತು ಭಸ್ಮ ಅತ್ಯಂತ ಶ್ರೇಷ್ಠವಾಗಿರುವಂಥದ್ದು. ನಮ್ಮ ಅಷ್ಟಾವರಣದಲ್ಲಿ ಪೂಜ್ಯವಾಗಿರುವಂತಹ ಗುರುಲಿಂಗ ಜಂಗಮಕ್ಕೆ ಪೂಜಿಸಲೇ ಬೇಕಾಗಿರುವಂತಹ ಸಾಧನಗಳು ವಿಭೂತಿ, ರುದ್ರಾಕ್ಷಿ, ಮಂತ್ರ ಅಂತೇಳಿ ಕರೆಸ್ಕೊಂಡಿರುವಂತಹವುಗಳು. ಇದು ನಮ್ಮ ಧರ್ಮದಲ್ಲಿ ಅತ್ಯಂತ ಒಂದು ಮುಖ್ಯವಾಗಿರುವಂತಹ ಒಂದು ವಸ್ತು ಕೂಡ ಆಗಿರುವಂತಹದ್ದು. ಯಾರೋ ಕೇಳಿದ್ರಂತೆ ಇದಕ್ಕೆ ಎಕ್ಸ್ಪೈರ್ ಡೇಟ್ ಇದೆಯಾ ಅಂತೆ. ಯಾವುದಕ್ಕೆ ನೀವೆಲ್ಲ ಕೇಳ್ತೀರಾ ಎಕ್ಸ್ಪೈರ್ ಡೇನ? ನಾನು ಯಾರೋ ಕೇಳ್ತೀವಿ ಇವತ್ತು, ಯಾರೋ ಎಕ್ಸ್ಪೈರ್ ಡೇಟು ಇವತ್ತು ನೋಡಿ, ಅವ್ನು ನನ್ನ ನಮ್ಮ ಯಾರಪ್ಪ ಮುಬಾರಕ್, ಅವನಿಗೆ ಯಾರೋ ನಿನ್ನೆ ಒಂದು ಸ್ವಲ್ಪ ಕೊಟ್ಟರು, ಈ ಕ್ಲೀನಿಂಗು ಎಲ್ಲ ಕೊಡ್ತಾರಲ್ಲ, ಏನಪ್ಪ ಅವೆಲ್ಲ ಪೆನಾಯಿಲು ಅದೆಲ್ಲ ಕೊಟ್ಟರು. ಏ ಎಲ್ಲ ಯಾವ ಚೆನ್ನಾಗೈತೆ, ಅದೆಲ್ಲ ಎಕ್ಸ್ಪೈರ್ಡ್ ಆಗ್ಬಿಟ್ಟಿದೆ ಬುದ್ಧಿ ಅಂತಂದ ಅವನು. ಅವನೆಲ್ಲ ಅದ್ರ ಮೇಲೆ ಎಕ್ಸ್ಪೈರ್ಡ್ ಆಗಿದೆ, ಹಳೇದಾಗ್ಬಿಟ್ಟಿದೆ ಅಂತಂದ. ಅಂದರೆ ಒಂದೊಂದು ವಸ್ತುಗಳಿಗೆ ಇಷ್ಟು ದಿವಸ ಅಂತ ಮುಗಿದೋಯ್ತದು. ಯಾರೋ ಕೇಳಿದ್ರಂತ ಫಾರಿನ್ನವ್ರಿಗೆ, ಈ ಬ ಇದಕ್ಕೆ ಎಕ್ಸ್ಪೈರ್ಡ್ ಡೇಟ್ ಇದೆಯಾ ಅಂತ. ಇಲ್ಲ, ಇದನ್ನು ನೀನು ಧರಿಸ್ಕೊಂಡ್ರೆ ನಿನ್ನ ಎಕ್ಸ್ಪೈರ್ಡ್ ಡೇಟ್ ಮುಂದ್ಕೋತದೆ ಜಾಸ್ತಿ, ನಿನ್ನ ಎಕ್ಸ್ಪೈರ್ ಡೇಟ್ ಮುಂದಕ್ಕೆ ಹೋಗ್ತದೆ. ಅಂದರೆ ನಮ್ಮ ಆರೋಗ್ಯ ಹೆಚ್ಚುತ್ತಾ ಹೋಗ್ತದೆ, ಆರೋಗ್ಯ ಹೆಚ್ಚಿಕೊಂಡು ಹೋಗುವಂಥ ಕೆಲಸ ಆಗ್ತದೆ. ಹಾಗೆ ಇವತ್ತು ಭಸ್ಮದ ಶ್ರೇಷ್ಠತೆಯನ್ನು ನಾವೆಲ್ಲರೂ ಕೂಡ ಅರ್ಥಕೊಳ್ಬೇಕಾಗಿರುವಂಥದ್ದು. ನಾವು ಭಸ್ಮವನ್ನು ಯಾವತ್ತೂ ಧರಿಸ್ಕೊಳ್ಬೇಕಾಗಿರುವಂಥದ್ದು. ಆ ಭಸ್ಮದ ಆಡದ ವಿಚಾರವನ್ನು ಕುರಿತು ಶ್ರೀಗಳವರು ನಿಮಗೆ ತಿಳಿಸಿರುವಂತಹವರು. ಹಾಗೆ ನೀವೆಲ್ಲರೂ ಕೂಡ ಮಕ್ಕಳು ಇಲ್ಲಿ ಮಠದಲ್ಲಿ ಪ್ರತಿ ವಿದ್ಯಾರ್ಥಿಯು ಕೂಡ ನಾನು ಯಾರೇ ಇರಲಿ ಅಂತ ಇರಲಿ ಹಣೆಗೆ ಭಸ್ಮಧಾರವನ್ನು ಮಾಡಿಕೊಳ್ಳುವಂಥ ಸಂಸ್ಕಾರ ಇದೆ ಇಲ್ಲಿ ನಿಮಗೆ. ಪ್ರತಿಯೊಬ್ಬ ಮಕ್ಕಳು ಕೂಡ ಭಸ್ಮವನ್ನು ಪ್ರೀತಿಯಿಂದ ಧರಿಸ್ಕೊಳ್ತಾರೆಲ್ಲ. ಪ್ರಾ ಬೆಳಗ್ಗೆ ಮತ್ತು ಸಂಜೆ ಕೊನೆ ಪಕ್ಷ ಎರಡು ಹೊತ್ತಾದರೂ ಕೂಡ ಅವರು ಭಸ್ಮವನ್ನು ಧರಿಸಿಕೊಂಡೇ ಅವರು ಇರುವಂತಹವರು. ಯಾರು ಹೇಳಲಿ ಬಿಡಲಿ, ಸಹಜವಾಗಿ ಆ ಸಂಸ್ಕಾರ ನಿಮಗೆ ನಿಮ್ಮ ಜೀವನದಲ್ಲಿ ಬಂದಿರುವಂತಹದ್ದು ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಮಕ್ಕಳಿಗೆ ಚಿಕ್ಕಂದಿನಿಂದ ಭಸ್ಮ ಧರಿಸುವಂಥ ಕೆಲಸವನ್ನು ನೀವು ಮಾಡಬೇಕು ಯಾವಾಗಲೂ ಕೂಡ. ಮಕ್ಕಳಿಗೆ ಇವತ್ತು ಯಾರೋ ಇವತ್ತು ನಾವೇನು ಹೇಳ್ತಾ ಇದ್ದೀವಿ ಅಂತಂದರೆ, ತಮಾಷೆಗೆ ಹೇಳ್ತಾ ಇದ್ರು ಯಾರೋ ಯಾರೋ ಒಂದು ಹುಡುಗಿ ಭಸ್ಮ ಧರಿಸ್ಕೊಂಡು ಹೋಗ್ತಾ ಇತ್ತು ಶಾಲೆಗೆ, ಕಾಲೇಜ್ಗೆ. ಹೋಗಬೇಕಾದ್ರೆ ಹುಡುಗರೆಲ್ಲ ಏನಂತಿದ್ರು, ಅಕ್ಕಮಹಾದೇವಿ ಬಂದು ಅಕ್ಕಮಹಾದೇವಿ ಬಂದು ಅಂತ ಕರೀತಿದ್ರಂತೆ. ಅಂದರೆ ಆ ಆ ಹುಡುಗಿಗೆ ಎಷ್ಟು ಧೈರ್ಯ ಇತ್ತು ಅಂದರೆ, ನಾನು ಭಸ್ಮ ಧರಿಸ್ಕೊಂಬರೋದಕ್ಕೆ ನಾನು ಅಕ್ಕಮಹಾದೇವಿ ಅಂತ ಇದ್ದಾರಲ್ಲ, ಗ್ರೇಟ್ ನಾನು ಅಂತ ಹೇಳ್ತಿತ್ತಂತೆ.
ನಾವೇನಾಗ್ತಾ ಇದೀವಿ ಅಂತಂದರೆ, ನಾವೇನೋ ಅಂತಾರೆ ಮಾಡ್ತಾರೆ ಅವ್ರು ನೋಡ್ತಾರೆ, ಇಲ್ಲ, ನಮ್ಮ ಧರ್ಮದ ನಾವು ಪಾಲನೆ ಮಾಡುವಂಥ ನಮ್ಮ ಕರ್ತವ್ಯ ಆಗ್ಬೇಕು ನಮಗೆ. ಬೇರೆ ಧರ್ಮದವ್ರು ನೋಡಿ ಅವರ ಲಾಂಛನಗಳನ್ನ ಎಷ್ಟು ಗೌರವಿಸ್ತಾರೆ, ಎಷ್ಟು ಅವ್ರ ಮಹತ್ವವನ್ನು ಕೊಡ್ತಾರೆ. ನಾವು ನಾವು ಅದರ ಬಗ್ಗೆ ಇನ್ನೊಬ್ಬರು ಏನಂತಾರೆ ಏನು ತಿಳ್ಕೊತಾರೆ ಅನ್ನುವಂಥ ಪ್ರಶ್ನೆ ಇಲ್ಲ. ನೋಡಿ, ನಾಗಲೋಟ ಮಠರಂತಹವರು, ಬಿ ಡಿ ಜತ್ತಿ ಅಂತಹವರು ಎಂತಹ ದೊಡ್ಡ ಪದವಿಗೂ ಹೇಳಿದ್ರು, ರಾಷ್ಟ್ರಪತಿಗಳು. ರಾಷ್ಟ್ರಪತಿ ಆ ಕುರ್ಚಿಯಲ್ಲಿ ಕುಳಿತಾಗಲೂ ಅವರ ಹಣೆಯಲ್ಲಿ ಏನಿತ್ತು? ಭಸ್ಮಧಾರಣೆಯಾಗಿತ್ತು, ಭಸ್ಮವನ್ನು ಧರಿಸ್ಕೊಂಡಿದ್ರು. ಹಾಗೆ ಎಲ್ಲರೂ ಕೂಡ ಭಸ್ಮವನ್ನು ಧರಿಸ್ಕೊಳ್ಳುವಂತಹ ಒಂದು ಸಂಸ್ಕಾರವನ್ನು ಯಾವತ್ತೂ ರೂಢಿಸಿಕೊಳ್ಳುವಂಥ ಪ್ರಯತ್ನವನ್ನು ಮಾಡಿ. ಅದರಿಂದ ನಮಗೆ ಅನೇಕ ಲಾಭ ಇದೆ, ಪ್ರಯೋಜನ ಇದೆ. ಅದು ಚರ್ಮ ರೋಗಕ್ಕೂ ಕೂಡ ದಿವ್ಯ ಔಷಧ ಕೂಡ ಆಗಿರುವಂಥದ್ದು. ಅದನ್ನು ನೀವೆಲ್ಲರೂ ಕೂಡ ನಿತ್ಯವೂ ಕೂಡ ಪಾಲಿಸುವಂಥ ಕೆಲಸವನ್ನು ನೀವು ಮಾಡಲಿ ಅನ್ನುವಂಥ ಹಾರೈಕೆಯನ್ನು ವ್ಯಕ್ತ ಮಾಡಿ. ಇವತ್ತು ವಿಶೇಷವಾಗಿ ಪರಮೇಶ್ವರನವರು ತಿಪ್ಟೂರಿನಿಂದ ಬಂದಿದ್ದಾರೆ. ನಮಗೆ ಹೇಳಿದ್ರು ಕೆ ಬಸವರಾಜರು ನಮ್ಮ ಅನುಭಾವಿಗಳಿದ್ದಾರೆ, ಇವತ್ತು ತಿಪ್ಟೂರಿನಿಂದ ಬರ್ತಾ ಇದ್ದಾರೆ. ಅವರು ಪಿ ಪಿ ಬಾಚಯ್ಯನವರನ್ನ ಕುರಿತು ಮಾತನಾಡ್ತಾರೆ. ಏಕೆಂದರೆ ಇಂಥ ಶರಣರ ಕುರಿತು ಮಾತನಾಡೋರು ಸಿಗೋದಿಲ್ಲ, ಯಾಕೆಂದರೆ ಓದಿರೋದಿಲ್ವಲ್ಲ ನಾವು ಯಾರನ್ನು, ಅವ್ರ ಬಗ್ಗೆ ತಿಳ್ಕೊಂಡಿರೋದಿಲ್ವಲ್ಲ, ಅವ್ರ ಬಗ್ಗೆ ಗಮನ ಹರಿಸಿರೋದಿಲ್ಲ. ಆದರೆ ಇವತ್ತು ಪರಮೇಶ್ವರನವರು ನಿಜವಾಗ್ಲೂ ಆಳವಾದ ಅನುಭವನ ಇಟ್ಟು ಓದಿರೋ ಪಡ್ಕೊಂಡಿರುವಂಥವ್ರು. ಅವ್ರು ಹೇಳ್ತಾ ಇದ್ರು, ಈಗ ರೇಡಿಯೋದ ಎಫ್ ಎಮ್ನಲ್ಲಿ ಅದರಲ್ಲಿ ಈಗಾಗಲೇ ಮೂವತ್ತು ನಲವತ್ತು ಇಂತಹ ಶರಣರ ಬಗ್ಗೆ ಮೂವತ್ತು ಮೂವತ್ತು ನಿಮಿಷ ಉಪನ್ಯಾಸವನ್ನು ಕೊಟ್ಕೊಂಡು ಬರ್ತಾ ಇದ್ದಾರೆ ಅವರು. ಹಾಗೆ ಇವತ್ತು ಬಿ ಪಿ ಬಾಚಯ್ಯನವರನ್ನ ಕುರಿತು ಅವರ ಒಂದು ಉಪನ್ಯಾಸವನ್ನು ನೀಡಿದರೆ ಅವರ ಅನೇಕ ವಿಚಾರಗಳನ್ನು ಇವತ್ತು ನಾವೆಲ್ಲ ಮನನ ಮಾಡೋಣ. ಶರಣರ ಚಿಂತನೆಗಳು ನಮ್ಮ ಬದುಕಿಗೆ ಯಾವತ್ತು ಬೆಳಕಾಗಿರುವಂಥದ್ದು. ಒಂದೆರಡು ಮಾತು, ಒಂದೆರಡು ವಚನಗಳು ನಮ್ಮ ಬದುಕನ್ನೇ ಬದಲಾಯಿಸ್ತವೆ, ನಮ್ಮ ಜೀವನವನ್ನೇ ಉದ್ಧಾರ ಮಾಡ್ತವೆ, ನಮ್ಮ ಬದುಕನ್ನು ಹಸನು ಮಾಡ್ತವೆ ಅಂತ ಹೇಳ್ತಾ ಎಲ್ಲರಿಗೂ ಶುಭವನ್ನು ಎರಡು ಮಾತನ್ನು ಮುಗಿಸ್ತೇನೆ.